BBMPNEWS 9ಗೆ ಸ್ವಾಗತ.
ಮೊದಲಿಗೆ ಮುಖ್ಯಾಂಶಗಳು.
ರಾಜ್ಯದಲ್ಲಿ ನಮ್ಮ ವಿದ್ಯುತ್ ಗುತ್ತಿಗೆದಾರರು ಸುಮಾರು 18,000ಕ್ಕೂ ಅಧಿಕ ವಿದ್ಯುತ್ ಗುತ್ತಿಗೆದಾರರಿದ್ದು, ಈ ಒಂದು ಗುತ್ತಿಗೆದಾರರ ಜೀವನದಲ್ಲಿ ರಾಜ್ಯದಲ್ಲಿ 30 ಲಕ್ಷಕ್ಕೂ ಅಧಿಕ ಜನ ಜೀವನವನ್ನ ಮಾಡ್ತಾ ಇದ್ದೀವಿ ಸರ್. ಸುಮಾರು 175 ತಾಲೂಕು ಸಮಿತಿ, 31 ಜಿಲ್ಲಾ ಸಮಿತಿಯನ್ನ ನಮ್ಮ ಸಂಸ್ಥೆ ಹೊಂದಿದೆ. ಹಾಗೆ ನಮ್ಮ ಸಂಘ 103 ವರ್ಷವನ್ನ ಪೂರೈಸಿದೆ. ಈಗಾಗಲೇ ತಮಗೆ ತಿಳಿದಿದೆ, ಏನು ಡಿಸೆಂಬರ್ ಅಲ್ಲಿ ಸುಪ್ರೀಂ ಕೋರ್ಟ್ ಆದೇಶದ ಪ್ರಕಾರ ವಾಸ ದೃಢೀಕರಣ ಪತ್ರವನ್ನ ನಮ್ಮ ಕರ್ನಾಟಕ ಸರ್ಕಾರದ ಅಧೀನದಡಿಯಲ್ಲಿ ಜಾರಿಯಾಗಿದೆ. ಏಪ್ರಿಲ್ 4ರಿಂದ ರಾಜ್ಯದಲ್ಲಿ ಯಾವುದೇ ತರದ ವಿದ್ಯುತ್ ಸಂಪರ್ಕಗಳು ಕೊಡ್ತಾ ಇಲ್ಲ. ಇದರಿಂದ ಸುಮಾರು 4 ಲಕ್ಷಕ್ಕೂ ಅಧಿಕ ಮನೆಗಳಿಗೆ ವಿದ್ಯುತ್ ಸಂಪರ್ಕ ಇಲ್ಲ. ಇದರಿಂದ ರಾಜ್ಯದ ವಿದ್ಯುತ್ ಗುತ್ತಿಗೆದಾರರು ಅನ್ನೋದಕ್ಕಿಂತ ಇಡೀ ಕನ್ಸ್ಟ್ರಕ್ಷನ್ ವ್ಯವಸ್ಥೆ 60% ಸ್ಥಗಿತಗೊಂಡಿದೆ. ಅದರಿಂದ ವಿದ್ಯುತ್ ಗುತ್ತಿಗೆದಾರರು, ಹಾಗೆ ಗಾರೆ ಕೆಲಸ ಮಾಡೋಂಥವ್ರು, ಪ್ಲಂಬಿಂಗ್ ಕೆಲಸ ಮಾಡೋರು, ಹಾಗೆ ಕಾರ್ಪೆಂಟರ್ಸು, ಹಾಗೆ ಏನು ಟ್ರಾನ್ಸ್ಪೋರ್ಟೇಷನ್ ಮಾಡ್ತಾ ಇದ್ದಾರೆ, ಮರಳು, ಜಲ್ಲಿ, ಸಿಮೆಂಟು, ಕಬ್ಬಿಣ, ಹಲವಾರು ಜನ, ಲಕ್ಷಾಂತರ ಜನಕ್ಕೆ ನಿರುದ್ಯೋಗ ಸಮಸ್ಯೆ ಕಾಡ್ತಾ ಇದೆ. ಅದರಿಂದ ತಾವು ನಿನ್ನೆ ಪತ್ರಿಕಾ ಮಾಧ್ಯಮದಲ್ಲೂ ಒಂದು ಪ್ರಕಟಣೆಯನ್ನ ಕೊಟ್ಟಿದ್ದೀರಾ. ಹಿಂದೆ ಏನು 4/4/2025ರ ಹಿಂದೆ ಕಾರ್ಯಾದೇಶಗಳಾಗಿರುವಂತಹ ಕಟ್ಟಡಗಳಿಗೆ ವಿದ್ಯುತ್ ಸಂಪರ್ಕವನ್ನು ನೀಡುವ ಮುಖಾಂತರ ರಾಜ್ಯದ ಗ್ರಾಹಕರಿಗೆ ಅನುಕೂಲ ಮಾಡಿಕೊಡ್ಬೇಕು. ಹಾಗೆ ಈಗ ಏನು ಸಣ್ಣ ಪುಟ್ಟ ಮನೆಗಳನ್ನ ಕಟ್ತಾ ಇದ್ದೀರಿ, ಅವರಿಗೆ ವಿದ್ಯುತ್ ಸಂಪರ್ಕವನ್ನು ನೀಡುವ ಮುಖಾಂತರ ಸರ್ಕಾರ ಯಾಕೆಂದ್ರೆ ಹಲವಾರು ಜನಪರ ಕೆಲಸಗಳನ್ನ ಮಾಡ್ತಾ ಬರ್ತಾ ಇದೆ. ಇವತ್ತು ನಕ್ಷೆ ಅನುಮೋದನೆ ಯಾವುದೋ ಒಂದು ಹಳ್ಳಿಲಿ ಒಂದು ಸೀಟ್ ಮನೆ ಕಟ್ಟುವಾಗ ನಕ್ಷೆ ಅನುಮೋದನೆಯನ್ನ ಪಡೆಯೋದು ಕಷ್ಟ ಆಗ್ತದೆ. ತಾವು ಅದನ್ನೆಲ್ಲ ಪರಿಶೀಲಿಸಿ ಈ ರಾಜ್ಯದ ಗ್ರಾಹಕರಿಗೆ ಹಾಗೂ ವಿಶೇಷವಾಗಿ ಹಲವಾರು ಲಕ್ಷಾಂತರ ಗುತ್ತಿಗೆದಾರರಿಗೆ ತೊಂದರೆ ಆಗಿದೆ, ಅದನ್ನ ಸರಿಪಡಿಸುವ ಮುಖಾಂತರ ನಮ್ಮ ಜೀವನದಲ್ಲೂ ನಾವು ಆರ್ಥಿಕವಾಗಿ, ಹಾಗೆ ಈಗ ಸ್ಕೂಲ್ಗಳು ಸ್ಟಾರ್ಟ್ ಆಗಿದೆ ಸರ್, ಸ್ಕೂಲ್ಗೆ ಮಕ್ಕಳಿಗೆ ಫೀಸ್ ಕಟ್ಟಕ್ಕಾಗ್ತಿಲ್ಲ, ಅಷ್ಟೊಂದು ತೊಂದರೆಗಳಿದೆ. ಯಾಕಂದ್ರೆ ಗುತ್ತಿಗೆದಾರರು ಅಂದ ತಕ್ಷಣ ನಾವೇನು ಬಂಡವಾಳಶಾಹಿಗಳಲ್ಲ ಸರ್, ಗ್ರಾಹಕರ ಕೆಲಸವನ್ನು ಮಾಡಿ ಜೀವನವನ್ನ ಮಾಡ್ತಾ ಇದೀವಿ. ಅದರಿಂದ ತಾವು ಯಾಕಂದ್ರೆ ನಿನ್ನೆ ತಾವು ಕೊಟ್ಟ ಒಂದು ಸಭೆಗೆ ಇವತ್ತೊಂದು ರಾಜ್ಯದ ಮೂಲೆ ಮೂಲೆಯಿಂದ ಒಂದು 500 ಜನ ನಮ್ಮ ಪದಾಧಿಕಾರಿಗಳು ಬಂದಿದ್ದಾರೆ ಸರ್. ಅದರಿಂದ ತಾವು ನಮ್ಮ ಗುತ್ತಿಗೆದಾರರು ರಾಜ್ಯದ ಹಿತಾಸಕ್ತಿಯನ್ನ ನೋಡಿ ಒಂದು ಒಳ್ಳೆಯ ಆದೇಶವನ್ನು ನೀಡುವ ಮುಖಾಂತರ ಒಂದು ಅನುಕೂಲ ಮಾಡಿಕೊಡ್ಬೇಕು ಅಂತ ಕೇಳ್ತಾ ಇದ್ದೀನಿ. ಹಾಗೆ ತಾವು ನಮಗೆ ಒಂದು ಡೇಟನ್ನ ಕೊಟ್ರೆ ಸುಮಾರು 10,000ಕ್ಕೂ ಅಧಿಕ ಸದಸ್ಯರನ್ನ ಸೇರಿಸಿ ಪ್ಯಾಲೇಸ್ ಗ್ರೌಂಡ್ ಅಲ್ಲಿ ಒಂದು ದೊಡ್ಡ ಕಾರ್ಯಕ್ರಮವನ್ನು ಮಾಡುವ ಮುಖಾಂತರ ಸರ್ಕಾರಕ್ಕೆ ನಾವು ನಿಮ್ಮ ಬೆಂಬಲಕ್ಕೆ ಸದಾ ಸಿದ್ಧವಾಗಿದ್ದೀವಿ. ಯಾಕಂದ್ರೆ ನಾವು ಪಕ್ಷಾತೀತವಾಗಿರುವಂತವ್ರು, ನಾವು ಯಾವುದೇ ಪಕ್ಷಕ್ಕೆ ಸೇರಿದಂತವ್ರಲ್ಲ. ಯಾರು ನಮಗೆ ಒಳ್ಳೆ ಕೆಲಸಗಳನ್ನ ಮಾಡ್ತಾ ಇದ್ದಾರೆ, ಹಲವಾರು ಜನ ಸಕ್ರಿಯವಾಗಿ ನಿಮ್ಮ ಪಾರ್ಟಿಯಲ್ಲೂ ಕೆಲಸವನ್ನ ಮಾಡ್ತಾ ಇದ್ದಾರೆ. ನೋಡಿ, ನಮ್ಮ ಹುಡುಗ ಕಲಬುರಗಿಯಿಂದ ಬಂದಿದ್ದಾನೆ, ಸೈಯದ್ ಗೌಸ್ ಅಂತ. ಅದರಿಂದ ತಾವು ಈ ದಿನ ನಮಗೆ ಒಂದು ಒಳ್ಳೆಯ ಆದೇಶವನ್ನು ನೀಡುವ ಮುಖಾಂತರ ಒಂದು, ಯಾಕೆಂದ್ರೆ ಆಷಾಢದಲ್ಲಿ ಒಂದು ಒಳ್ಳೆಯ ಸಂದೇಶವನ್ನು ನೀಡಬೇಕಂತ ನಾನು ರಾಜ್ಯದ ಗುತ್ತಿಗೆದಾರ ಪರವಾಗಿ, ನಾನು ಕೇಂದ್ರ ಸಮಿತಿಯ ಪರವಾಗಿ, ಹಾಗೆ ರಾಜ್ಯದ ಗ್ರಾಹಕರ ಪರವಾಗಿ ತಮಗೆ ಮನವಿಯನ್ನ ನೀಡ್ತಾ ಇದ್ದೀನಿ ಸರ್. ಧನ್ಯವಾದಗಳು.
ಎಲ್ಲ ವಿದ್ಯುತ್ ರಾಜ್ಯದ ಅನುಮತಿ ಪಡೆದ ವಿದ್ಯುತ್ ಗುತ್ತಿಗೆದಾರರ ಎಲ್ಲ ಸದಸ್ಯಗಳೇ, ನಮ್ಗೇನ್ ನಿಮ್ಗೇನ್ ತೊಂದರೆ ಕೂಡ ಅಲ್ಲೂ ಅವ್ರಿಗೆಲ್ಲ ಬೈದು ಸುಪ್ರೀಂ ಕೋರ್ಟ್ ಅಲ್ಲಿ ಅದೆಲ್ಲ ಆಗಲ್ಲ ಅಂತೇಳಿ ಕಳಿಸಿದ್ದಾರೆ. ನಮಗೂ ನಿಮ್ ಸಮಸ್ಯೆ ಗೊತ್ತಿದೆ. ಸುಮಾರು ಒಂದು 50,000ಕ್ಕೂ ಹೆಚ್ಚು ಜನ ಈಗಾಗಲೇ ಸರ್ಕಾರಕ್ಕೆ ಡೆಪಾಸಿಟ್ ಕೂಡ ಮಾಡಿದ್ದೀರಿ ಏನು ವಿದ್ಯುತ್ ಶಕ್ತಿ ಇಲಾಖೆಗೆ. ಇದನ್ನು ಬರಕ್ಕಿಂತ ಮುಂಚಿತವಾಗಿ ಕೆಲವರೆಲ್ಲ ಕಟ್ಟಿದ್ದೀರಿ. ನಾನು ನೀವೆಲ್ಲ ಬಂದು ಹೋದ್ಮೇಲೆ ಚೀಫ್ ಸೆಕ್ರೆಟರಿ ಅವರು ಕೂಡ ಕರೆದು ಮುಖ್ಯಮಂತ್ರಿ ಹೇಳಿ ಅವರು ಒಂದು ಸಭೆಯನ್ನು ಕೂಡ ಅವ್ರು ಮಾಡಿದ್ದಾರೆ. ಅವರು ಒಂದು ತೀರ್ಮಾನಕ್ಕೆ ಅವ್ರ ಕೈಲಿ ಬರಕ್ಕಾಗಲಿಲ್ಲ. ಅದಾದ್ಮೇಲೆ ನನಗೆ ಕೆಲವರು ಹೇಳಿದ್ಮೇಲೆ, ನೀವೆಲ್ಲ ಬಂದು ಹೇಳಿದ್ಮೇಲೆ ನಾನು 3-4 ಗಂಟೆ ಚರ್ಚೆ ಮಾಡಿದ್ದೆ. ಎಲ್ಲ ಪಾಯಿಂಟು ಇಟ್ಟು ಹೆಂಗ್ ಮಾಡ್ಬೋದು, ಏನ್ ಸಹಾಯ ಮಾಡ್ಬೋದು ಅಂತೇಳಿ ಮಾಡಿದ್ದೆ. ನಮ್ಮ ಆಫೀಸರ್ಸ್ ಎಲ್ಲ ನಾವು ಕೋರ್ಟ್ ಆರ್ಡರ್ ಬಿಟ್ಟು ನಮ್ಮ ಕೈಲಿ ಕೊಡಕ್ಕಾಗಲ್ಲ ಅನ್ನೋದು ಅವರು ನಿಗದಿಯಾಗಿ ಅವರು ಹೇಳ್ತಾ ಇದ್ದಾರೆ. ಸುಮ್ಮನೆ ಹಂಗೆ ಹೇಳ್ಬಿಟ್ರೆ ನೀವು ಹೇಳಿದ ತಕ್ಷಣ ನಾನು ಕೊಡಕ್ಕಾಗಲ್ಲ, ಕಾನೂನಿಗೆ ಹೇಳ್ತದೆ ಅಂತೇಳಿ ಅವರು ಹೇಳ್ತಾ ಇದ್ದಾರೆ. ಸೊ ಅದಕ್ಕೆ ನಾನು ಏನಾದ್ರು ಒಂದು ಪರ್ಯಾಯ ಹುಡುಕ್ಬೇಕು ಅಂತೇಳಿ ಅವ್ರಿಗೆಲ್ಲ ಏನಾದ್ರು ಮಾಡಿ ನಿಮ್ ಸಹಾಯ ಮಾಡ್ಬೇಕು ಅನ್ನೋದು ನನ್ನ ಅಭಿಪ್ರಾಯ ಇದೆ. ನಿಮ್ಗೂ ಆಗ್ಬೇಕು, ಪಾಪ ಮನೆ ಕಟ್ಕೊಂಡಿರೋರ್ಗೂ ಆಗ್ಬೇಕು. ಅಲ್ಲ, ನೀವು ಕಾಂಟ್ರಾಕ್ಟ್ಗೋಸ್ಕರ ಕೆಲ್ಸಕ್ಕೋಸ್ಕರ ಈ ಸೈಟ್ ಅಲ್ಲಿ ಯಾರು ಮನೆ ಕಟ್ತಾರೆ ಅವ್ರಿಗೆಲ್ಲ ನೀವು ಸ್ವಲ್ಪ ಹೇಳ್ಬೇಕು, ಪ್ಲಾನ್ ಇಲ್ಲದೆ ನೀವು ಕಟ್ಟಕ್ ಹೋಗ್ಬೇಡಿ ಅಂತ ನೀವು ಹೇಳ್ಬೇಕು. ನೀವು ಆಯ್ತು ನಾನು ಕರೆಂಟ್ ಕೊಡಿಸ್ತೀನಿ, ನೀರು ಕೊಡಿಸ್ತೀನಿ ಅಂತ ನೀವು ಹೇಳಿದ್ರೆ ಎಲ್ಲರೂ ಕಟ್ತಾರೆ ಅವರು. ಇನ್ನು ಮುಂದಕ್ಕೆ ನಾನು ಅದಕ್ಕೆ ಮನವಿ ಮಾಡಿದ್ದು, ನೀವು ಯಾರು ಮಾಡಕ್ ಹೋಗ್ಬೇಡಿ, ಕಟ್ಟಕ್ ಹೋಗ್ಬೇಡಿ ಅಂತ. ಯಾರ ಶೆಡ್ ಅಂತ ಹೇಳ್ತಿರಲ್ಲ, ಅರ್ಜಿ ಹಾಕೊಳ್ಳಿ, ಯಾಕೆ ಕೊಡಲ್ಲ ಶೆಡ್ಗೆ ಲೈಸೆನ್ಸು? ಹಳ್ಳಿಗಳಲ್ಲಿ ಕೊಡ್ತಾರೆ, ಪಂಚಾಯತಿಲಿ ಕೊಡಕ್ಕೆ ಅವಕಾಶ ಇದೆ, ಯಾಕೆ ಅವಕಾಶ ಇಲ್ಲ? ತಗೋಬೋದು. ಆದ್ರೆ ಬೆಂಗಳೂರು ನಗರದಲ್ಲಿ ಬೇರೆ ಆಗ್ಲಿ, ಕಾನೂನು ಚೌಕಟ್ಟಲ್ಲಿ ದಾಖಲೆಗಳು ಕರೆಕ್ಟ್ ಆಗಿದ್ರೆ ಯಾರು ಇಲ್ಲ ಅಂತಾರೆ. ನಾನು ಬೇಕಾದ್ರೆ ಲೈಸೆನ್ಸ್ ಕೊಡೋಕೆ ಸರಳತೆ ಏನ್ ಬೇಕೋ ಮಾಡ್ತೀನಿ. ಅದಕ್ಕೆ ನೀವೇ ಎನ್ಕರೇಜ್ ಮಾಡಬೇಕು. ಎಷ್ಟು ದಿನ ಲೈಸೆನ್ಸ್ ಇಲ್ಲದೆ ಎಲ್ಲರಿಗೂ ನೀರು, ಮನೆ, ಇದನ್ನ ಕರೆಂಟು, ಒಳಚರಂಡಿ ಇವೆಲ್ಲ ಕಟ್ಕೊಂಡು ಹೊರಟ್ಬಿಟ್ರೆ ಎಲ್ಲಾಗ್ತದೆ? ಸೊ ಬಹಳ ದೊಡ್ಡ ಸಮಸ್ಯೆ ಇದೆ. ಬರೀ ಒಂದು 11,000 ಜನಕ್ಕೆ ಅರ್ಜಿನೋ ಇಲ್ಲಿ ಇದೆ ಯಾಕೆ ನನಗೆ ನಮ್ಮ ದಾಖಲೆ ಪ್ರಕಾರ. ಬರೀ 300 ಕೇಸ್ಗೆ ನೀವು ಅರ್ಜಿ ಹಾಕಿರೋ ಪೈಕಿ ಆಕ್ಯುಪೆನ್ಸಿ ಸರ್ಟಿಫಿಕೇಟ್ ಇದೆಯಂತೆ, ಮಿಕ್ಕಿದ ಯಾವುದು ಕೂಡ ಇಲ್ಲ. Commencement certificate, plan. ಅದಕ್ಕೆ ನಾನು ನಿಮ್ಗೆ ಹೇಳೋದು, ನಾನು ಏನಾದ್ರು ಒಂದು ದಾರಿ ಹುಡ್ಕಕ್ ಹೇಳಿದೀನಿ ಆಫೀಸರ್, ಅವರು ಎಲ್ಲ ಕೂತ್ಕೊಂಡು ಚರ್ಚೆ ಮಾಡ್ತಾ ಇದ್ದಾರೆ, ಬೇರೆ ಲೀಗಲ್ ಆಗೆಲ್ಲ ಯೋಚನೆ ಮಾಡ್ತಾ ಇದ್ದಾರೆ. ಯಾಕೆಂದ್ರೆ ಸುಪ್ರೀಂ ಕೋರ್ಟ್ ಅಲ್ಲಿ ಸುಮ್ಮನೆ ತೊಂದರೆ ಆಗಿ ನನಗೂ ತೊಂದರೆ ಆಗೋದು, ನಿಮ್ಗೂ ತೊಂದರೆ ಆಗೋದು, ಇವೆಲ್ಲ ಕೂಡ ಆಗೋದು ಬೇಡ ಅಂತ ಹೇಳಿ. ಸೊ ಅದಕ್ಕೆ ಏನೋ ಒಂದು ದಾರಿ ಹುಡುಕ್ಬೇಕು ಅಂತ ಇದ್ದೀವಿ. ಆದ್ರೆ ನೀವು ಎಲ್ಲರೂ ಒಂದು ಅಂಡರ್ಟೇಕಿಂಗು ಕೊಡಬೇಕು. ನಾವು ಮುಂದಕ್ಕೆ ಯಾವುದೇ ಲೈಸೆನ್ಸ್ ಇಲ್ಲದೆ ಅವ್ರಿಗೆ ನಾವು ಅದಕ್ಕೆ ಬರುವುದಿಲ್ಲ, ದುಡ್ಡು ಕಟ್ಸಕ್ಕೆ ಹೋಗುದಿಲ್ಲ ಅಂತ ಫಸ್ಟ್ ನೀವು ಜವಾಬ್ದಾರಿ ತಗೋಬೇಕು. ನೀವು ನಿಮ್ಗೂ ಹೇಳ್ತಾ ಇದ್ದೀನಿ, ನಾನು ಕುಡಿಯೋ ನೀರಿನ ವಿಚಾರಕ್ಕೂ ಹೇಳ್ತಾ ಇದ್ದೀನಿ. ಬೆಂಗಳೂರು ನಗರದಲ್ಲಿ, ಹಳ್ಳಿಗಳಲ್ಲಿ ಆಯ್ತು, ಅದೊಂಥರ ಬೇರೆ ವ್ಯವಸ್ಥೆ ಇರ್ತದೆ ಹಳ್ಳಿಗಳಲ್ಲಿ, ನಾನು ಅದನ್ನ ಒಪ್ಕೊಳ್ತೀನಿ. ಬಟ್ ಅವ್ರಿಗೂ ಕೂಡ ಎಷ್ಟು ದಿನ ಇರಕ್ಕಾಗ್ತದೆ? ಈಗ ಮೊದಲು ಖಾತೆ ಇರ್ಲಿಲ್ಲ, ಈಗ ಖಾತೆ ಮಾಡ್ತಾ ಇದೀವಿ. ಪೋಡಿ ಇರ್ಲಿಲ್ಲ, ಪೋಡಿ ಮಾಡಿಸ್ತಾ ಇದೀವಿ. ಸುಮ್ಮನೆ ಯಾವ್ದೋ ಜಮೀನಲ್ಲಿ ಯಾರೋ ಕೂತ್ಕೊಳ್ಳೋದು, ಆ ಕೆಲಸ ಎಲ್ಲ ನಡೀತಾ ಇತ್ತು. ಈಗ ಹಿಂದೆ ಎ ಖಾತಾ ಬಿ ಖಾತಾ ಅಂತ ಬೇರೆ ಮಾಡೋದು, ಎ ಖಾತಾ ಒಂಥರ ಬಿ ಖಾತಾ ಒಂಥರ ಅಂತ, ಯಾರಿಗೂ ಅದು ಲೆಕ್ಕ ಇರ್ಲಿಲ್ಲ, ಟ್ಯಾಕ್ಸ್ ಕಟ್ತಿರ್ಲಿಲ್ಲ, ಏನು ಮಾಡ್ತಿಲ್ಲ. ಈಗೆಲ್ಲ ಬೆಂಗಳೂರಲ್ಲಿ ಎಲ್ಲರೂ ಕೂಡ ಗಾಡಿ ದಟ್ಟಣೆ, ಯಾವ್ದು ಹೊಡೆಯಕ್ಕಾಗಲ್ಲ, ಮಾಡಕ್ಕಾಗಲ್ಲ, ಬಹಳ ದೊಡ್ಡ ಸಮಸ್ಯೆ ಇದೆ, ನಿಮ್ಗೆ ಎಲ್ಲ ಗೊತ್ತಿರುವಂತ ವಿಚಾರ. ಆಮೇಲೆ 30-40 ಸೈಟು BDA site, ಬೇರೆ ಸೈಟ್ ಇರ್ಲಿ, BDA site ಅಲ್ಲಿ 6 ಫ್ಲೋರ್ 7 ಫ್ಲೋರ್ ಕಟ್ತಾವೆ, ಎಲ್ಲ ಹಿಂಗ್ ಹಿಂಗ್ ವಾಲಾಡ್ತವೆ ಎಲ್ಲ ಮನೆಗಳೆಲ್ಲ. 6 ಫ್ಲೋರ್ 7 ಫ್ಲೋರ್ ಕಟ್ತಾವೆ. ಮೊನ್ನೆ ಎಲ್ಲ ನಾನು ನೋಡಿದ್ದೀನಿ, ಎಲ್ಲಿ 7 ಫ್ಲೋರ್ 6 ಫ್ಲೋರ್ 7 ಫ್ಲೋರ್ 30-40 ಸೈಟ್ ಕಟ್ಟರೆ ಏನಾಗ್ಬೇಕು ಪರಿಸ್ಥಿತಿ? 1+1 ಅವಕಾಶ ಇರೋದು, 1+1 ಅವಕಾಶ ಇದೆ ಅಲ್ಲ.
1+1 ಅವಕಾಶ ಇದೆ 30-40ಗೆ. 60-40ಗೆ ಇನ್ನೊಂದು 1 ಫ್ಲೋರ್ ಕಟ್ಕೊಳ್ಳೋಕೆ ಸ್ವಲ್ಪ ಸೆಟ್ ಬ್ಯಾಕ್ ಬಿಡಬೇಕು ಅಂತ. ಅದನ್ನು ಯಾವ ರೀತಿ ರಿಲ್ಯಾಕ್ಸೇಷನ್ ಏನಾದ್ರು ಮಾಡಕ್ ಸಾಧ್ಯನಾ ಅನ್ನೋದು ಕೂಡ ಯೋಚನೆ ಮಾಡ್ತೀನಿ. ಹಂಗಂತ ನಾನು ಕೆಳಗಡೆ 3 ಫ್ಲೋರು 2 ಫ್ಲೋರ್ ಕೊಟ್ಬಿಟ್ಟು ತಿರ್ಗಾ ಒಳಗಡೆಯಿಂದನೇ ಲೈನ್ ಎಳ್ಕೊಬಿಟ್ರೆ ಆಗ ನೀವೆಲ್ಲ ಈಚೆ ಬಂದ್ಬಿಟ್ಟಿರ್ತೀರಿ, ಕರೆಂಟ್ ಕೊಟ್ಬಿಟ್ಟಿರ್ತೀರಿ, ಹೊರಟೋಗಿರ್ತೀರಿ. ನಿಮ್ ಕೆಲಸ 2 ಫ್ಲೋರ್ ಕೊಟ್ಟಿದ್ದೀವಿ ಅಂತ ಹೊರಟೋಗಿರ್ತೀರಿ. ಅವನು 6 ಫ್ಲೋರ್ ಹೇಳ್ಕೊತಾನೆ, ತಿರ್ಗಾ ನಿಮ್ಮ ಶಿಷ್ಯನೇ ಯಾವನೊಬ್ಬ ಬಂದು ಹೇಳ್ಕೊಟ್ಟು ಮೇಲ್ಗಡೆ ಗಂಟೆ ಕೆಲಸ ಮಾಡ್ತಾನೆ. ಹಿಂಗಾದ್ರೆ ಹಿಂಗಾಗ್ಬೇಕು, ನಮ್ಗೆ ದೊಡ್ಡ ಸಮಸ್ಯೆ ಇದೆ. ಸೊ ಅದಕ್ಕೆ ಬೆಂಗಳೂರಿನ ವಿಪರೀತ ಬೆಳೀತಾ ಇರ್ತದೆ. ಈಗ ನೋಡಿ ಟ್ರಾಫಿಕ್ಕು, ಈಗ ಎಲ್ಲಿ ಎಲ್ಲೂ ಹೋದ್ರೂ ಎಲ್ಲ ಗಾಡಿ 1,20,00,000 ಗಾಡಿಗಳು ಬೆಂಗಳೂರು ನಗರದಲ್ಲಿ ಓಡಾಡ್ತಾ ಇದೆ. ಯಾವ ರೋಡನ್ನು ಅಗಲ ಮಾಡೋಕ್ಕಾಗಲ್ಲ. ಈ ರೋಡ್ ಎದುರುಗಡೆ ರೋಡ್ ಅಗಲ ಮಾಡೋಕ್ಕಾಯ್ತಾ? ಮಾಡಕ್ಕೆ ಆಗಲ್ಲ. ಈಗೆಲ್ಲ ನೀವೆಲ್ಲ ಗಾಡಿ ತಂದು ನಿಲ್ಸಿದ್ದೀರ, ಎಲ್ಲ ಸುತ್ತಮುತ್ತಲೆಲ್ಲ ಬೈತಾ ಬೈತಾ. ಈಗ ಮೊದಲು ನಾನು ಇದೇ ಮನೆಗೆ ಒಂದು 35 ವರ್ಷದಿಂದ ಬಂದು ಇಲ್ಲಿ ಬಂದು ಕೂತಿದ್ದೆ ಬಂಗಾರಪ್ಪ ಇರುವಾಗ. ಆಗಿದ್ದಿದ್ದ ಓಡಾಟನೇ ಬೇರೆ, ಈಗ ಪ್ರತಿ ವರ್ಷನೂ ಜನಸಂಖ್ಯೆ ಆಗ್ತಾ ಇರೋದೇ ಬೇರೆ, ಈ ತರ ಎಲ್ಲ ಪರಿಸ್ಥಿತಿ ಇದೆ. ಹಂಗೆ ನಾನು ನಿಮ್ಗೆಲ್ಲ ಹೇಳ್ತಾ ಇದ್ದೀನಿ, ನೀವು ಸಹಕಾರ ಕೊಡಿ. ನಾನು ಇದಕ್ಕೊಂದು ದಾರಿ ಹುಡುಕಕ್ಕೆ ನಮ್ಮ ಆಫೀಸರ್ಸ್ ಕೇಳಿದ್ದೀನಿ. ಅವರು ಒಂದು 5-6 ದಿನ ಟೈಮ್ ಕೇಳಿದ್ದಾರೆ. ಮೊನ್ನೆ ಎಷ್ಟು 3 ದಿನ ಆಯ್ತು, 4 ದಿನ ಆಯ್ತು, 3 ದಿನ ಆಯ್ತು ಕೂತ್ಕೊಂಡು ಸಪ್ರೇಟಾಗಿ ಎಲ್ಲೋ ಒಂದು ಜಾಗದಲ್ಲಿ ಎಲ್ಲರನ್ನೂ ಕರೆಸಿದ್ದೆ. ನಿಮ್ಮ ಈ ಇಲಾಖೆಯವ್ರನ್ನೂ ಕರೆಸಿದ್ದೆ, ಬೆಸ್ಕಾಮ್ ಅವ್ರನ್ನೂ ಕರೆಸಿದ್ದೆ, BD ಅವ್ರನ್ನೂ ಕರೆಸಿದ್ದೆ, BBMP ಅವ್ರನ್ನೂ ಕರೆಸಿದ್ದೆ, ಟೌನ್ ಪ್ಲಾನಿಂಗ್ ಅವ್ರನ್ನೂ ಕರೆಸಿದ್ದೆ, ಎಲ್ಲರನ್ನೂ ಕರೆಸಿದ್ದೆ. ಇದಕ್ಕೆ ಅದಕ್ಕೇನು ಮಾಡ್ಬೋದು ಸಾಧ್ಯ ಅಂತೇಳಿ. ಇಲ್ಲಾಂದ್ರೆ ನಾಳೆ ಬೆಳಗ್ಗೆ ಏನಾದ್ರು ಅವ್ರ ವಿಶ್ವಾಸಕ್ಕೆ ತೆಗೆದುಕೊಳ್ಳಿ ತಗೋ ಅಂತ ಹೇಳಿ ಕೊನೆಗೆ ಅವರು ಕೋರ್ಟ್ ಅವರು ನನಗಾಕಿ ಕೊನೆಗೆ ನನ್ನ ಜೈಲ್ ಕಳ್ಸಿದ್ರೆ ಏನ್ ಮಾಡೋದು? ಈಗಾಗಲೇ ಅನುಭವಿಸಿದ್ದಾಗಿದೆ. ನಾನು ಏನಿಲ್ಲದೆ BJP ಅವ್ರ ಕಾಲದಲ್ಲಿ ಎಲ್ಲ ಅನುಭವಿಸೆಲ್ಲ ಆಗಿದೆ. ಇದು ಬಂದಿರೋದೇ BJP ಅವ್ರ ಮೇಲೆ ಅಂತ ನಾನು ಹೇಳುದಿಲ್ಲ, ಕೋರ್ಟ್ ಇಂದ ಇದು ಬಂದಿದೆ. ಕೋರ್ಟ್ ಇದನ್ನ ಹೆಂಗೆ ತಪ್ಪಿಸ್ಕೊಳ್ಬೇಕು ಅನ್ನೋದು ಒಂದು ದಾರಿ ಹುಡುಕ್ಬೇಕು. ನೀವೇ ಇದನ್ನ ಜಜ್ಮೆಂಟ್ ಕಾಪಿ ಎಲ್ಲ ಕೊಟ್ಟಿದ್ದೀರಿ. ಇದಕ್ಕೊಂದು ಉಪಾಯವಾದ ದಾರಿ ಹುಡುಕಕ್ಕೆ ಪ್ರಯತ್ನ ಮಾಡ್ತಾ ಇದ್ದೀನಿ. ನಾನಂತೂ ಪಾಪ ನಿಮ್ಗೆ ಸಹಾಯ ಮಾಡ, ಆದ್ರೆ ಮುಂದಕ್ಕೆ ಇದಕ್ಕೆ ನೀವು ಎನ್ಕರೇಜ್ಮೆಂಟ್ ಮಾಡಕ್ ಹೋಗ್ಬೇಡಿ. ಇದು ನಿಮ್ ಜವಾಬ್ದಾರಿ ತಗೊಳ್ಳೋದಾದ್ರೆ ಇದಕ್ಕೊಂದು ಉಪಾಯ ಕಂಡುಹಿಡಿತೀನಿ. ಮುಂದಕ್ಕೆ ನೀವೇ ಹೇಳ್ಬೇಕು ಎಲ್ಲರಿಗೂ, ಆಗೋದಿಲ್ಲ ರೀ ಲೈಸೆನ್ಸ್ ತಗೊಳ್ಳಿ, ಲೈಸೆನ್ಸ್ ತಗೊಳ್ಳಿ, ಯಾಕೆ ಕನ್ವರ್ಷನ್ ಮಾಡ್ಕೊಡ್ತೀವಿ, ಒಂದು ಕುಂಟೆನೇ ಇರ್ಲಿ ಕನ್ವರ್ಷನ್ ಮಾಡ್ಕೊಡ್ತೀವಿ, ಒಂದೇ ಕುಂಟೆ ಇರ್ಲಿ ಕನ್ವರ್ಷನ್ ಮಾಡ್ಕೊಡೋಣ, ಏನ್ ತೊಂದರೆ ಏನಿಲ್ಲ, ತಪ್ಪೇನಿಲ್ಲ, ಕನ್ವರ್ಷನ್ ಮಾಡ್ಕೊಡ್ಬಾರ್ದು ಅಂತಿಲ್ಲ. ಒಂದ್ ಪ್ಲಾನ್. ಈಗ ಒಂದು ನಂಬಿಕೆ ನಕ್ಷೆ ಅಂತ ಮಾಡಿದೀನಿ. ಯಾರು ಮನೆ ಬಾಗಿಲಿಗೆ ನಮ್ಮ ಆಫೀಸರ್ಗಳು ಹೋಗಿ ಲಂಚ ಕೊಡೋದು ಮಾಡೋದು ಬೇಡ. ಯಾರೋ ಒಬ್ಬ ಇಂಜಿನಿಯರ್ ಇಟ್ಕೊಂಡ್ರೆ ಅವನು ಕ್ಲೀನಾಗಿ ಪ್ಲಾನ್ ಹಾಕಿದ್ರೆ ನಂಬಿಕೆ ನಕ್ಷೆ ಅಂತ ಅಂದ್ಬಿಟ್ಟು ಈಗಾಗಲೇ ಶುರು ಮಾಡಿದ್ದಾರೆ ಬೆಂಗಳೂರು ನಗರದಲ್ಲಿ, ಇಡೀ ರಾಜ್ಯದಲ್ಲಿ ಮಾಡಿದ್ದೀನಿ. ಆಮೇಲೆ ಎಲ್ಲ ದಾಖಲೆಗಳೆಲ್ಲ ಎಲ್ಲ ತಿದ್ಬಿಡ್ತಾ ಇದ್ರು. ಅದಕ್ಕೆ ಇಡೀ ಬೆಂಗಳೂರು ನಗರದ ಎಲ್ಲ ದಾಖಲೆಗಳನ್ನು ಸ್ಕ್ಯಾನ್ ಮಾಡ್ಬಿಟ್ಟು ಅವ್ರ ಮನೆ ಬಾಗಿಲಿಗೆ ಖಾತೆಗಳನ್ನ ತಲುಪಿಸುವಂತ ಕೆಲಸ ಮಾಡ್ತಾ ಇದ್ದೀವಿ.
25 ಲಕ್ಷ ಈಗ ಆಸ್ತಿ ಇದೆ. ಎಲ್ಲರಿಗೂ ಅವ್ರ ಮನೆ ಬಾಗಿಲಿಗೆ ಅವ್ರ ಫೋಟೋ, ಮನೆ ಫೋಟೋ, ಅವ್ರ ಫೋಟೋ ಹಾಕ್ಬಿಟ್ಟು, ಒಂದು ಸ್ಕೆಚ್ಚು ಹಾಕ್ಬಿಟ್ಟು, ಇಷ್ಟು ಅಡಿಲಿದ್ದಾರೆ, ಇಷ್ಟು ಅಡಿ ದಾಖಲೆ ಇದೆ ಅಂತ ಅವ್ರಿಗೆಲ್ಲ ಮನೆ ಬಾಗಿಲಿಗೆ ಅವ್ರ ಆಸ್ತಿ ದಾಖಲೆನೆ ಈ ಖಾತೆನ ಕೊಟ್ಬಿಡ್ತಾ ಇದೀನಿ. ಪುಕ್ಸಟ್ಟೆ ಅವ್ರ ಕಾಸು ಕೊಡೋಂಗಿಲ್ಲ, ಕರಿಮಣ್ಣು ಕೊಡೋಂಗಿಲ್ಲ, ಲಂಚ ಕೊಡೋಂಗಿಲ್ಲ, ತಿರುಗಂಗಿಲ್ಲ, ಏನಿಲ್ಲ. ಆ ರೀತಿ ಎಲ್ಲರಿಗೂ ಕೂಡ ಕೊಡ್ತಾ ಇದ್ದೀನಿ. ಪಾಪ ಎಷ್ಟೋ ಜನಕ್ಕೆ ಅವ್ರ ಹೆಸರು ದಾಖಲೆಗಳೇ ಇಲ್ಲ, ಯಾವುದೋ ಕಾಲದಲ್ಲಿ ಬಂದಿದ್ದಾರೆ, ನೋಡ್ಕೊಳ್ಳಿಲ್ಲ, ಮಾಡ್ಲಿಲ್ಲ, ಏನೇನಾಗಿದೆ ಎಲ್ಲರಿಗೂ ಕೂಡ ನೀವು ಅಪ್ಲೋಡ್ ಮಾಡ್ಕೊಳ್ಳಿ ಅಂತ ಹೇಳಿದೀನಿ. ಕ್ಲಿಯರ್ ಆಗಿರೋ ಅದಾಗತ್ ಬರ್ತದೆ, ಏನಾದ್ರು ಸಮಸ್ಯೆ ಇತ್ತು ಅಂತಂದ್ರೆ ಬಗೆಹರಿಸ್ಕೊಳ್ಳಿ ಅಂತ ಅಂದ್ಬಿಟ್ಟು ನಾವು ಹೇಳ್ತಾ ಇದೀವಿ. ಸೊ ಹಂಗೆ ಈ ಟ್ಯಾಕ್ಸ್ ವಿಚಾರದಲ್ಲೂ ಕೂಡ ಮೊನ್ನೆ ಎಲ್ಲ ಎಕ್ಸಾಮ್ಷನ್ ಕೊಟ್ಟೆ ನಾನು, ಒನ್ ಟೈಮ್ ಸೆಟಲ್ಮೆಂಟ್ ಕೊಟ್ಟೆ, ಬೇಕಾದಷ್ಟು ಜನ ಎಲ್ಲ ಕಟ್ಕೊಂಡ್ರು, ಎಲ್ಲ ಮಾಡಿದ್ರು. ಈಗ ರೈತರುಗಳು ಅಷ್ಟೇ, ವಿದ್ಯುತ್ ಶಕ್ತಿ ಹಿಂದೆ ನನ್ನ ಕಾಲದಲ್ಲಿ ಸುಮಾರು 4,000 ಜನಕ್ಕೆ IP connection ನಾನು ರೆಗ್ಯುಲೈಸ್ ಮಾಡ್ಲಿಲ್ವೇನ್ರಿ? ನಾನು ಎಲ್ಲ ನೀವೇ ಮಾಡಿದ್ರಿ. ತಿರ್ಗಾ ಅದು ಹೋಯ್ತಾನೆ ಇದೆ, ಲೆಕ್ಕಕ್ಕೆ ಇಲ್ಲ. ಆಮೇಲೆ ನಿಮ್ ಕಡಿಮೆನ ಇದನ್ನ ಟ್ರಾನ್ಸ್ಮಿಷನ್ ಲಾಸ್ ಕಡಿಮೆ ಮಾಡಬೇಕು ಅಂತ ಒಂದೊಂದು ತಾಲೂಕಲ್ಲೇ 20-20 ಮೆಗಾವ್ಯಾಟ್ ಸೋಲಾರ್ ಹಾಕ್ತೆ, ಹಗಲೊತ್ತು ರೈತರಿಗೆ ಕೊಡಬೇಕು ಅಂತ 6 ಗಂಟೆಯಿಂದ 9 ಗಂಟೆ ಮಾಡ್ದು. ವಿದ್ಯುತ್ ಶಕ್ತಿ ಎಲ್ಲ ಕಟ್ಟಾಗ್ತಿತ್ತು ಆಗ, 2 ಗಂಟೆ 3 ಗಂಟೆ 5 ಗಂಟೆ ಕಟ್ಟಾಗಿ ಬಾಯಿ ಬಂದಂಗೆ ಬೈತಾ ಇದ್ರು. ಆಮೇಲೆ ಪಾವಗಡದಲ್ಲಿ ಮಾಡಿ, ಅಲ್ಲಿ ಮಾಡಿ, ಇಲ್ಲಿ ಮಾಡಿ, ಎಲ್ಲ ಮಾಡಿ ವಿಂಡ್ಗೆಲ್ಲ ಪರ್ಮಿಷನ್ ಕೊಟ್ಟು ಮಾಡಿ ಈಗೇನೋ ಸ್ವಲ್ಪ ಸುಧಾರಣೆ ಆಗ್ತಾ ಇದೆ. ಟ್ರಾನ್ಸ್ಫಾರ್ಮರ್ ಬಂಕ್ ಮಾಡಿದೆ. ಟ್ರಾನ್ಸ್ಫಾರ್ಮರ್ ಬಂಕ್ ಮಾಡಿ ಪ್ರತಿ ತಾಲೂಕಲ್ಲೂ 2 ತಾಲೂಕಲ್ಲಿ ಸೇರಿಸಿ ರಿಪೇರ್ ಸೆಂಟರ್ಗಳು ಅಂತಾನು ಮಾಡಿದೆ. ಇವೆಲ್ಲ ಕೂಡ ಮಾಡಿದ್ದೀನಿ, ಎಲ್ಲ ಅವಕಾಶ ಸಿಕ್ಕಿದಾಗ ಮಾಡ್ತಾ ಇದ್ದೀನಿ. ರಿಪೇರಿ ಮಾಡಿದ್ದೀನಿ ಒಂದೊಂದೇ ಟ್ರಾನ್ಸ್ಫಾರ್ಮರ್ ಇದನ್ನ. ಇಲ್ಲಾಂದ್ರೆ ನನಗೆ ಆಗ ನಮ್ಮ ಕನಕಪುರದಿಂದ ತರೋನಂತೆ ದೊಡ್ಡಬಳ್ಳಾಪುರದಲ್ಲಿ ರಿಪೇರಿ ಮಾಡೋದು, ಅಲ್ಲಿಂದ ಇಲ್ಲಿಗೂ ಲೆಕ್ಕ ಹಾಕೋದು, ಇಲ್ಲಿಂದ ಅಲ್ಲಿಗೂ ಲೆಕ್ಕ ಹಾಕೋದು, ಇವೆಲ್ಲ ಕೂಡ ಎಲ್ಲ ಬೋಗಸ್ ಮಾಡ್ಕೊಂಡು ಹೋಗ್ತಾ ಇದ್ರು. ಅದಕ್ಕೆ ನಾನು ಒಂದೊಂದು ತಾಲೂಕಲ್ಲೇ ಒಬ್ಬ ಡಿಪ್ಲೊಮಾ ಇಂಜಿನಿಯರ್ಗಳಿಗೆ ಕೊಡಬೇಕು ಅಂತೇಳಿ ಮಾಡಿಸಿ ಏನೋ ಸ್ವಲ್ಪ ಕಡಿಮೆ ಆಗಿದೆ. ಮುಂದಕ್ಕೆ ಕೆಲವು ಕಡೆ ಎಲ್ಲ HVDS ಶುರು ಮಾಡಿದ್ವಿ, ನೋಡೋಣ ಅದಕ್ಕೆ ಯಾವ್ದಾವ್ದು ಮಟ್ಟಕ್ಕೆ ಬರ್ತದೆ ಅಂತೇಳಿ. ಮುಂದಕ್ಕೆ ಬೇಕಿನ್ನ ಬೇಕಾದಷ್ಟು ಬೆಂಗಳೂರು ಬೆಳೀತಾನೆ ಇದೆ, ವಿದ್ಯುತ್ ಶಕ್ತಿ ಬೇಕಾಗಿದೆ. ಯಲಹಂಕದಲ್ಲೂ ಗ್ಯಾಸ್ ಸ್ಟೇಷನ್ ಕೂಡ ಮಾಡಿಸಿದ್ದೀನಿ ಎಮರ್ಜೆನ್ಸಿ ಬೆಂಗಳೂರಿಗೆ ಅಂತೇಳಿ 340 ಮೆಗಾವ್ಯಾಟ್ 2,000 ಚಿಲ್ಲರೆ ಕೋಟಿ ರೂಪಾಯಿದು ಅದು ಕೂಡ ಮೊನ್ನೆ ತಾನೇ ಹೋಗಿ ಉದ್ಘಾಟನೆ ಹಿಂದೆ ನಾನು ಮಂತ್ರಿ ಇದ್ದಾಗ ಶುರು ಮಾಡಿಸಿದ್ದೆ. ಈಗ ತಿರ್ಗಿ ಅದನ್ನ ಮಾಡಿದ್ದೀವಿ. ಈಗ ಕೂಡ ಮುಂದಕ್ಕಿನ್ನ ಏನೇನೋ ಸ್ವಲ್ಪ ತರ್ತಾ ಇದ್ದೀವಿ, ಅದೆಲ್ಲ ಈಗೆಲ್ಲ ನಿಮ್ಮ ಹತ್ರ ಮಾತಾಡೋದು ಬೇಡ. ಆದ್ರೆ ನಿಮ್ಗೆ ನಾನು ಹೇಳೋದು, ಮುಂದಕ್ಕೆ ಇದಕ್ಕೇನೋ ಒಂದು ನೋಡೋಣ, ಏನ್ ಬೇಕೋ ಮಾಡೋಕ್ಕಾಗ್ತದೆ, ಟ್ರೈ ಮಾಡ್ತಾ ಇದ್ದೀನಿ. ಆದ್ರೆ ನೀವೇ ಎಲ್ಲರಿಗೂ ಕೂಡ ಕನೆಕ್ಷನ್ ಫಸ್ಟ್ ನಿಮ್ಮ ಹತ್ರಕ್ಕೆ ಬರೋದು, ವೈರಿಂಗ್ ಹಿಡಿಯೋಕ್ಕೆ, ಬಿಲ್ಡಿಂಗ್ ಕಟ್ಟೋನು ವೈರಿಂಗ್ ಹಿಡಿಯೋಕ್ಕೆ ನಿಮ್ಮ ಹತ್ರಕ್ಕೆ ಬರ್ತಾರೆ. ನೀವು ಎಲ್ಲರಿಗೂ ಕಂಡೀಷನ್ ಹಾಕ್ಬೇಕು, ನೀವು ಪ್ಲಾನ್ ತಗೊಳ್ಳಿ ಅಂತ. ಪ್ಲಾನ್ ತಗೊಳಕ್ಕೂ ಈಸಿ ಮಾಡೋಣ.
ಏನ್ ಪ್ಲಾನ್ ತಗೊಳಕ್ಕೂ ಏನ್ ಈಸಿ ಮಾಡೋಣ, ಅದಕ್ಕೇನು ಏನ್ ಬೇಕು ಮಾಡೋಣ, ಅದಕ್ಕೇನು ಬೇಕು ಹಂಗಂತ ನಾವು ಜಾಸ್ತಿ ಈ ಸ್ಲಮ್ನ ಎನ್ಕರೇಜ್ ಮಾಡಬಾರ್ದು. ಕಟ್ಕೊಳ್ಳಿ ಹೇಳಿ, ಸರ್ಕಾರದಿಂದ ದುಡ್ಡು ಕೊಡ್ತೀವಲ್ಲ ಕಟ್ಕೊಳ್ಳಿ, ಅವ್ರ ಕಡೆನೂ ಒಂದಷ್ಟು ಹಾಕ್ಬಿಟ್ಟು ನಾವು ಒಂದಷ್ಟು ಸರ್ಕಾರದಿಂದನೂ ಕೊಡ್ತೀವಲ್ಲ ದುಡ್ಡು ಹಾಕೊಟ್ಟು ಒಳ್ಳೆ ಮನೆನೇ RCC ಮನೆನೇ ಕಟ್ಕೊಳ್ಳಿ, ಅವ್ರು ಯಾರು ಬೇಡ ಅಂತ ಹೇಳ್ತಾರೆ. ಚೆನ್ನಾಗಿರ್ಲಿ ಜನ, ಅದಕ್ಕೆ ನಮ್ಗೇನ್ ತಗರಲ್ಲೇನಿಲ್ಲ. ಜನಕ್ಕೆ ಒಳ್ಳೇದಾಗ್ಬೇಕು ಅಂತಾನೆ ಈಗ ನಾವು ಒಂದ್ ಮನೆ ಒಂದ್ ಕುಟುಂಬಕ್ಕೆ 5,000 ರೂಪಾಯಿ ಹೆಚ್ಚಿಗೆ ಬರ್ತಾ ಇದೆಯಲ್ಲ, ಈಗ 2,000 ರೂಪಾಯಿ ಮನೇಲಿ ಬರ್ತಾ ಇದೆ. 200 ಯೂನಿಟ್ ವರ್ಗೂ ಕರೆಂಟ್ ಫ್ರೀ ಕೊಡ್ತಾ ಇದೀವಿ, ಫ್ರೀಯಾಗಿ ಬಸ್ಸಲ್ಲಿ ಓಡಾಡ್ತಾ ಇದೆ. 10 kg ಅಕ್ಕಿ. ಹಲೋ ಹಲೋ, ಕಟ್ಕೋಬೇಕು, ಕಟ್ಕೋಣ ಆಗ್ಲಿ. ಸೊ ಆಯ್ತು, ಆಮೇಲೆ ಒಂದು 3-4 ದಿನ ಆದ್ಮೇಲೆ ಯಾವ್ದು ಬಂದು ಭೇಟಿ ಮಾಡಿ.
ಸರಿ ಸರ್.
1ನೇ ತಾರೀಕು ಆದ್ಮೇಲೆ, 1ನೇ ತಾರೀಕುವರೆಗೂ ಬೇಡ, 1ನೇ ತಾರೀಕು ಆದ್ಮೇಲೆ ಒಂದ್ 4-5 ಜನ ಬಂದು ಭೇಟಿ ಮಾಡಿ. ನಿಮ್ಮಲ್ಲಿ ಏನಾದ್ರು ಸಲಹೆ ಇದ್ರು ಕೊಡಿ.
ಇಲ್ಲ ಸರ್, ನಮ್ದು ಸಲಹೆ ಏನಂದ್ರೆ ಸರ್, ಈಗಾಗಲೇ ನಾವು ಒಂದು 10 ರಾಜ್ಯಗಳಿಗೆ ಭೇಟಿ ಕೊಟ್ಟಿದ್ದೀವಿ ಸರ್. ಈ ಆದೇಶವನ್ನ ಯಾವ ರಾಜ್ಯನೂ ಇಂಪ್ಲಿಮೆಂಟ್ ಮಾಡಿಲ್ಲ ಸರ್. ಈ ಆದೇಶನ ಯಾವ್ದು ಇನ್ಕ್ಲೂಡಿಂಗ್ ಏನಂದ್ರೆ ಸರ್, UP government ಅಲ್ಲಿ ಆಗಿರೋದು ಇದು. UP government, UP state ಅಲ್ಲಿ ಇದರ ಒಂದು ಆದೇಶದ ಚರ್ಚೆ ಆಗಿರೋದು ಸರ್. ಆ UP ಅವರೇ ಅದನ್ನ ಜಾರಿ ಮಾಡಿಲ್ಲ ಸರ್. ಅದು ಹಾಗೆ ಅದನ್ನ ನಾವು ಜಾರಿ ಮಾಡೋದು ತಪ್ಪು ಅಂತ ನಾವು ಹೇಳ್ತಾ ಇಲ್ಲ ಸರ್. ನಮ್ಮಲ್ಲೂ ನೀವು ಹೇಳ್ದಂಗೆ ನಮ್ಮಲ್ಲೂ ಬದಲಾವಣೆ ಆಗ್ಬೇಕು. ನಾವು ಮುಂದೊಂದ್ ದಿನ ನಮ್ದು ಒಂದು ಸಿಟಿ ಸಿಂಗಾಪುರ್ ತರ ಆಗ್ಬೇಕು ಅನ್ನೋದಾದ್ರೆ ಈ ಆದೇಶಗಳನ್ನ ಇಂಪ್ಲಿಮೆಂಟ್ ಮಾಡ್ಬೇಕು ಸರ್. ಅದಕ್ಕೆ ನಾವೆಲ್ಲ ಬದ್ಧವಾಗಿದ್ದೀವಿ. ಆದ್ರೆ ಈ ಆದೇಶ ಬಂದ ಹಿಂದಿನ ದಿನ ಒಂದು ಆದೇಶ ಇತ್ತು ಸರ್, ನೀವು ಒಂದು ಆರ್ಕಿಟೆಕ್ಟ್ ಪ್ಲಾನ್ ಕೊಡಿ, ಅಡ್ರೆಸ್ ಪ್ರೂಫ್ ಕೊಡಿ, ಕರೆಂಟ್ ಕೊಡ್ತೀವಿ ಅಂತ KRC ಅವ್ರದ್ದೇ ಆದೇಶ ಇತ್ತು ಸರ್. ಅದರಿಂದ ಹಲವಾರು ಗ್ರಾಹಕರು ಮನೆಗಳನ್ನ ಕಟ್ಬಿಟ್ಟಿದ್ದಾರೆ. ತಾವು ಅದನ್ನೆಲ್ಲ ಪರಿಶೀಲಿಸಿ, ಯಾಕಂದ್ರೆ ಅಷ್ಟು ಗ್ರಾಹಕರಿಗೆ ತುಂಬಾ ವೈಲೇಷನ್ ಆಗಿರೋರು ನೀವು ಕ್ರಮ ಕೈಗೊಳ್ಳಿ ಸರ್. ನಾವು ಬೇಡ ಅಂತ ಹೇಳಲ್ಲ. ಯಾಕಂದ್ರೆ ನೀವು ಹೇಳ್ದಂಗೆ 30-40 6 ಫ್ಲೋರ್ ಇದು ಮನೆ ಹೊಲ್ತದೆ. ಇತ್ತೀಚೆಗೆ ಬೆಂಗಳೂರಲ್ಲಿ 2 ಇನ್ಸಿಡೆಂಟ್ಗಳು ಆಯ್ತು, ತಾವುಗಳು ಭೇಟಿ ಕೊಟ್ಟಿದ್ರಿ. ನಿಮ್ಮ ಒಂದು ಆಲೋಚನೆಗಳು, ಯಾಕಂದ್ರೆ ನಮ್ಮ ಆಲೋಚನೆ ಇನ್ನೂ 50 ವರ್ಷ ಇಟ್ಟು ಆಲೋಚನೆ ಮಾಡ್ತಾ ಇದೀವಿ. ಖಂಡಿತವಾಗ್ಲೂ ಅದಕ್ಕೆ ನಮ್ ಸ್ವಾಗತ ಇದೆ ಸರ್. ಅದರಿಂದ ಏನು ಹಿಂದೆ ಆಗೋಗಿದೆ ಅವಕ್ಕೆ ಒಂದು ತಾವು ಒಂದು ಪರ್ಮಿಷನ್ ನೀಡೋ ಮುಖಾಂತರ ಗ್ರಾಹಕರಿಗೆ ಅನುಕೂಲ ಮಾಡ್ಕೊಡ್ಬೇಕು ಸರ್.
ನೀವೆಲ್ಲ ಫಸ್ಟ್ ಹೇಳ್ಬೇಕು.
ಖಂಡಿತ ಸರ್. ಮುಂದೆ ನಾವೇನು ಇವತ್ತು ನಾವು ಹಲವಾರು ಸಭೆಗಳಲ್ಲಿ ಹೇಳ್ತಾ ಇದ್ದೀನಿ. ಯಾಕಂದ್ರೆ ಇವತ್ತು ನಾವು ಬೇರೆ ದೇಶಗಳಿಗೆ ಹೋದಾಗ ಅಲ್ಲಿ ರೋಡು, ಅಲ್ಲಿ ಮನೆಗಳು ಅಂತ ಹೇಳ್ತೀವಿ. ನಾವು ನಮ್ಮ ಕಾನೂನುಗಳನ್ನ ನಾವು ಪಾಲನೆ ಮಾಡಲ್ಲ. ಇವತ್ತೇನು ನಾವು ಏನೋ ಸಣ್ಣ ಹಣಕ್ಕೆ ನಾವು ಯೋಚನೆ ಮಾಡ್ತೀವಿ. ನೀವು 50 ವರ್ಷಕ್ಕೆ ನಮ್ಮ ಮಕ್ಕಳು ಮೊಮ್ಮಕ್ಕಳ ಕಾಲಕ್ಕೆ ಪಾರ್ಕಿಂಗ್ ವ್ಯವಸ್ಥೆ, ನೀರು, ಆಕ್ಸಿಜನ್ ಪ್ರತಿಯೊಂದು ತೊಂದರೆ ಆಗ್ತದೆ ಅನ್ನೋದನ್ನ ನಾವು ದೊಡ್ಡ ಮಟ್ಟದಲ್ಲಿ ಅವೇರ್ನೆಸ್ ಕ್ರಿಯೇಟ್ ಮಾಡ್ತಾ ಇದೀವಿ ಸರ್. ಯಾಕಂದ್ರೆ ಇವತ್ತಿನ ಗಳಿಗೆಗೆ ಅಷ್ಟೇ ನಾವು ಯೋಚನೆ ಮಾಡ್ತಾ ಇದೀವಿ. ಇನ್ನು 50 ವರ್ಷಕ್ಕೆ ಬಹಳ ತೊಂದರೆ ಆಗ್ತದೆ. ಯಾಕಂದ್ರೆ ಒಂದು ರೋಡ್ಗೆ ಇಷ್ಟೇ ನೀರು ಇಷ್ಟೇ ಅನ್ನೋದನ್ನ ವ್ಯವಸ್ಥೆ ಪೈಪನ್ನು ಹಾಕಿರ್ತಾರೆ ಸರ್.
ಹಲೋ, ಈಗ ಆಯ್ತು ನೋಡಿ, ಈ ಫ್ರೀಡಂ ಪಾರ್ಕ್ ಪಕ್ಕ ನಾವು ಅದನ್ನ ಜೈಲ್ ತೆಗೆದಲ್ಲೆಲ್ಲ ಹಾಕ್ತೋ. ಫ್ರೀಡಂ ಪಾರ್ಕ್ ಜಾಗ ಕೊಟ್ಟು ಮೊದಲು ವಿಧಾನಸೌಧ ಮೂಲೆಯಲ್ಲಿ ಕೂತ್ಕೊತಿದ್ರು, ಅಲ್ಲಿ ಹಾಕ್ತು. ಅಲ್ಲಿ ಹಾಕಿದ ಪಕ್ಕ ಕಾರ್ ಪಾರ್ಕಿಂಗ್ ಇರ್ಲಿ ಅಂತೇಳಿ ಒಂದ್ ದೊಡ್ಡ ಜಾಗನೇ ಕಟ್ಟಿತ್ತು. ಗಾಂಧಿನಗರದಲ್ಲಿ ಇರೋರೆಲ್ಲ ರೋಡಲ್ಲಿ ನಿಲ್ಸಾರ ಹೊರತು ಒಬ್ರು ಒಳಗಡೆ ನಿಲ್ಸಲ್ಲ. ಅವನ್ ಬಂದು ವಿಷ ಕುಡಿಯೋದೊಂದು ಬಾಕಿ, ಅವನು ಪಾರ್ಕಿಂಗ್ ತಗೊಂಡಿರೋನು ಯಾರು ಹೋಗಲ್ರೆ ಒಂದು
ಬಂಡವಾಳ ಹಾಕೋರಲ್ಲ, ಬಂಡವಾಳ ಹಾಕಿದಾರೆ ಸರ್, ಬರ್ತಾ ಇಲ್ಲ.
ಬಂಡವಾಳ ಹಾಕಿದವನು ಅವನು ಟೆಂಡರ್ ಬೇರೆ ತಗೊಂಡ್ಬಿಟ್ಟು 9 ಸತಿ ಕರೆದು, ಆಮೇಲೆ ಅವನು ಯಾರೋ ಮಂಡಿದೊಂದು ಪಾಪ ಹುಡುಗ ಬಂದ್ಬಿಟ್ಟು ತಗೊಂಡ್ಬಿಟ್ಟು ಅವನು. ಈಗ ಇಂಜಿನಿಯರ್ ಹೋದ್ರೆ ಓ ನಿಮ್ ಕಮಿಷನರ್ ಕರಿಯೋ, ಅವನ್ ಕರಿಯೋ.
ಆಮೇಲೆ ಈ ಇದು ಪ್ರೊಟೆಸ್ಟ್ ಹೋಯ್ತಾರಲ್ಲ, ಅಲ್ಲಿ ಧರಣ ಮಾಡಕ್ಕೆ ಹೋರಾಟ ಮಾಡಕ್ಕೆ ಅವರು ಎಲ್ಲ ಕಿತ್ತಾಕ್ಬಿಟ್ಟು ರೋಡಲ್ಲಿ ನಿಲ್ಲಿಸ್ತಾರಂತೆ.
ಅಲ್ಲೇ ರೋಡಲ್ಲೇ ನಿಲ್ಲಿಸ್ತಾರೆ.
ಹೆಂಗೆ ಆಗೋದು ಈ ತರ ಆದ್ರೆ? ಕಾರ್ ಪಾರ್ಕಿಂಗ್ ಕಟ್ಟಕ್ಕೆ ಏನೋ ಒಂದ್ 20
20 ರೂಪಾಯಿ ನಾನು ಚಾರ್ಜ್ ಮಾಡ್ತಾನೆ, ನಾನು 20 ರೂಪಾಯಿ ಚಾರ್ಜ್ ಮಾಡ್ತಾನೆ, 18 ರೂಪಾಯಿ ಚಾರ್ಜ್. ಯಾರು ಅವನು ಕಟ್ಟ ಅಲ್ಲಿಂದ ಬರೋಷ್ಟೊತ್ತಿಗೆ 150 ಬಂಡವಾಳ ಹಾಕಿರ್ತಾನೆ.
ಇಲ್ಲ, ಅವ್ನ ಗಾಡಿ ಸುರಕ್ಷಿತವಾಗಿರಕ್ಕೆ 20 ರೂಪಾಯಿ ಕೊಡಲ್ಲ ಅವ್ನು. ಹೆಂಗ್ ಮಾಡೋದು ನಾವು? ಹಿಂಗೆ ನಾಗರಿಕರಿಗೆ ಆಗ್ಬಿಟ್ರೆ ಏನ್ ಮಾಡೋದು ಅಂತ ಹೆಂಗೆ ಇದು ಮಾಡೋದು? ಆಮೇಲೆ ಕಸ ತರ್ತಾರೆ, ಯಾರು ನೋಡ್ತಾರೆ, ಯಾರು ನೋಡ್ತಾ ಇಲ್ಲ ಅಂದ್ಬಿಟ್ಟು ಅಲ್ಲೇ ಬಿಸಾಕ್ಬಿಡ್ತಾರೆ. ಲಾರಿ ತರ್ತಾರೆ, ಇದು ತುಂಬಿಕೊಂಡು ಹೋಗ್ತಾರೆ ಲಾರಿಗಳು.
ಅವ್ರು ತೆಗೆದ್ಬಿಟ್ಟು ಯಾರೋ ಇಲ್ಲ ಅಂತಂದ್ರೆ ಅಲ್ಲೆಲ್ಲರೂ ಒಂದ್ ಮೂಲೆಯಲ್ಲಿ ಅಲ್ಲೇ ಕುಡಿಸ್ಬಿಟ್ಟು ಮೇನ್ ರೋಡಲ್ಲಿ ಹಾಕ್ಬಿಟ್ಟು. ಇವತ್ತು ನೋಡಿ ಆ ಟೈಮ್ಸ್ ಆಫ್ ಇಂಡಿಯಾ ನೋಡಿ, ನನಗೆ ಉಗಿದವ್ರೆ ಜನ. ಆಮೇಲೆ ಡೆಲ್ಲಿಯಿಂದ ಬೇರೆ ನನಗೆ ಫೋನ್ ಮಾಡಿ ಉಗಿದ್ರು.
ಏನೇ ಈ ತರ ಎಲ್ಲ ಪೇಪರ್ ಎಲ್ಲ ಬಂದಿದೆ. ಹಿಂಗೆಲ್ಲ ಬಹಳ ಕಷ್ಟ ಇದೆ, ಏನ್ ಮಾಡ್ತೀರಿ? ಸಾಕ್ ಸಾಕ್ ಅನ್ಸ್ಬಿಟ್ಟಿದೆ.
ಇಲ್ಲ ಸರ್, ಒಂದು ಕ್ರಾಂತಿಕಾರಿ ಘಟನೆಗಳಾದಾಗ ಕೆಲವೊಂದು ಟೀಕೆಗಳು ಬರ್ತದೆ ಸರ್. ಆದ್ರೆ ನೀವು ಒಳ್ಳೆ ಸ್ಟೆಪ್ ತಗೋತಾ ಇದ್ದೀರಾ ಸರ್, ಬೆಂಗಳೂರು ವ್ಯಾಪ್ತಿಯಲ್ಲಿ ಒಳ್ಳೆ ಸ್ಟೆಪ್. ಅದಕ್ಕೆ ಕೆಲವೊಂದು ವಿರೋಧಗಳು ಆಗ್ತದೆ, ಅದು ಒಳ್ಳೇದಾದಾಗ ಅದು ಅರ್ಥ ಆಗ್ತದೆ ಸರ್.
ಈಗ ಟನಲ್, ನಾನು ಟನಲ್ ಯಾಕೆ ಮಾಡಕ್ ಹೋಗ್ಬೋದು? ಯಾವ ಬಿಲ್ಡಿಂಗ್ ಹೊಡೆದೀನಿ ಹೇಳು? ಏರ್ಪೋರ್ಟ್ ಇಂದ ಬರ್ಬೇಕಾದ್ರೆ ಅಲ್ಲಿ ಗಂಟ ಯಾವ ಬಿಲ್ಡಿಂಗ್ ಹೊಡೆದಿ ನೀನ್ ಹೇಳು. ವಿನ್ಸನ್ ಮ್ಯಾನರ್ ಹೊಡಿಲೋ, ಮಂತ್ರಿ ಮನೆ ಹೊಡಿಲೋ?
ಸರ್, ಗ್ರಾಹಕರಿಗೆ ನಾವ್ ಹೇಳಕ್ಕಿಂತ BBMP ಅವರು ಹೇಳ್ಬೇಕು ಸರ್.
ಅಲ್ಲ, ಒಡೆಕ್ ಹೋದ್ರೆ ನಿಮಗ್ ನೆಮ್ಮದಿ ಹೋಯ್ತದಲ್ಲ ಸರ್, ನಿಮ್ಗೆ ಬಿಡಲ್ಲ ಸರ್.
BBMP ಅವ್ರು ಸರ್.
ಇಲ್ಲಿ ಈ ಗಾಡಿಗಳೆಲ್ಲ ಎಲ್ಲ ಒಂದಕ್ಕೆ ಒಬ್ಬೊಬ್ಬ ಡಬ್ಬ, ಗಂಡಗೊಂದು, ಹೆಂಡತಿಗೊಂದು, ಮಕ್ಕಳು ಸ್ಕೂಲ್ ಮಕ್ಕಳು, ಮನೇಲಿ 3 ಮಕ್ಕಳು ಗಾಡಿ ಬರ್ತದೆ.
ಪ್ರಾರಂಭದಿಂದ BBMP ಅವರು ಅದನ್ನ ಸ್ವಲ್ಪ ಕಂಟ್ರೋಲ್ ಮಾಡ್ಬೇಕು ಸರ್. ಕಟ್ಟಕ್ ಮುಂಚೆನೆ ಹೇಳ್ಬೇಕು ಅವ್ರಿಗೆ. BBMP ಅವ್ರು ಪರ್ಮಿಷನ್ ಕೊಡ್ತಾರೆ ಕಟ್ಟಡ ಕಟ್ಟುವಾಗ.
ಏನ
ಪಾರ್ಕಿಂಗ್ ಇದ್ರೆ ಗಾಡಿ ತಗೊಬೇಕಂತ, ಪಾರ್ಕಿಂಗ್ ಇದ್ರೆ ಗಾಡಿ ತಗೋಬೇಕು.
ಪಾರ್ಕಿಂಗ್ ಇದ್ರೆ ಗಾಡಿ ಇಲ್ಲ, ಅದಕ್ಕೆ ಏನು ಮಾಡ್ತಾ ಇದೆ ಬೇರೆ ವಿಚಾರ. ಹೆಂಗ್ ಮಾಡ್ತೀರಿ? ಲೋನ್ ಎಲ್ಲಾರು ಕೊಟ್ಬಿಡ್ತಾರಲ್ಲ, ನೀವು ಚೆಕ್ ಕೊಟ್ರು ಸಾಕು, ಕ್ರೆಡಿಟ್ ಕಾರ್ಡಲ್ಲಿ ಲೋನ್ ಕೊಟ್ಬಿಡ್ತಾರೆ. ಅವ್ರ ಗಾಡಿ ಸೇಲ್ ಆಗ್ಬೇಕು, ಅದಕ್ಕೆಲ್ಲ ಸಾಲ ಪಾಲ ಕಟ್ಟಪ್ಪ ಕಟ್ಟ ಕೊಡಿ, 1 ರೂಪಾಯಿ ಕೊಡ್ಬೇಡಿ ಕೆಲವ್ರಿಗೆ, ಹಂಗೆ ವೆಹಿಕಲ್ ಕೊಡ್ತೀವಿ ಅಂತ ಅವ್ರ ಪರಿಸ್ಥಿತಿ ನೋಡ್ಕೊಂಡು ಡೌನ್ ಪೇಮೆಂಟ್ ಇಲ್ಲದೆ ಕೊಡಕ್ಕೆ ಅವ್ರೆ ಕಷ್ಟ ಮಾಡ್ತಾರೆ.
ಇಲ್ಲ ಸರ್, ಈಗ ನೀವು ಒಂದು ಒಳ್ಳೆ ಗೋಲ್ಡನ್ ಸ್ಟೆಪ್ ಇಟ್ಟಿದ್ದೀರಾ ಸರ್ BBMP ವ್ಯಾಪ್ತಿಲಿ. ಇನ್ನೂ 3 ಇಯರ್ಸ್ ಇದೆ ಸರ್, ಖಂಡಿತವಾಗ್ಲೂ ಅದು ಒಂದು ಒಳ್ಳೆ ರಿಸಲ್ಟ್ ಸಿಗ್ತದೆ ಸರ್, ಖಂಡಿತವಾಗ್ಲೂ ಅದು.
ಅದಕ್ಕೆ ನಾನು ನಿಮ್ಗೆ ಹೇಳ್ತಾ ಇರೋದು, ಯಾರೇ ಆಗ್ಲಿ, ಇಡೀ ನೀವು ಇಲ್ಲಿ ಬರೀ ಬೆಂಗಳೂರು ಮಾತ್ರ, ಇಡೀ ನೀವು ರಾಜ್ಯದವರು ಎಲ್ಲರಿಗೂ ಫಸ್ಟ್ ಜಾಗೃತಿ ಮೂಡಿಸ್ಬೇಕು. ನಾನು ಇನ್ಮೇಲೆ ಮುಂದಕ್ಕೆ ಅಡ್ವರ್ಟೈಸ್ಮೆಂಟ್ಗಳೆಲ್ಲ ಕೊಡ್ಸಲ್ಲ, ನಾನು ಯಾರು ಕೊಡಕ್ ಹೋಗ್ಬೇಡಿ, ಕಟ್ಟಕ್ ಹೋಗ್ಬೇಡಿ ಅಂತ ಅವೇರ್ನೆಸ್ ಕ್ರಿಯೇಟ್ ಮಾಡ್ಬೇಕು.
ಹೌದು ಸರ್, ಅವೇರ್ನೆಸ್ ಇದೆ.
ಕೊಡೋದು ಲೈಸೆನ್ಸ್ ಕೊಡಲ್ಲ ಅಂತೇನೆ. ಈಗ ಇವ್ರಿಗೆ ನಮ್ಮ ರೈತರಿಗೆ ಕೊಡೋದಿಲ್ವಾ ಹಳ್ಳಿಗಳಲ್ಲಿ? ಫಾರ್ಮ್ ಹೌಸ್ ಅಂತಾರೆ ಕಟ್ಕೋಬಹುದು, ಕೊಡ್ತೀವಿ. ಏನು ಪಂಚಾಯತಿಲೆಲ್ಲ ಮಾಡ್ಕೊಂಡು ತಗೋಬೇಕು, ಒಂದು ತಗೊಂಡು ಕಟ್ಟಬೇಕಂದ್ರೆ ನಾವು ಏನ್ ಮಾಡ್ಬೇಕಂತ ನಾವೇನು ಹುಡುಕಿದೀವಿ. ನಮ್ಮ ಆಫೀಸರ್ಸ್ಗೆಲ್ಲ ಹೇಳಿದೀನಿ, ನೀವೇ ದಾರಿ ಹುಡ್ಕೊಂಡು ಬನ್ನಿ ಅಂತ ಹೇಳಿದೀನಿ ನಾನು. ಹೆಂಗ್ ಮಾಡ್ಬೋದು, ಏನ್ ಮಾಡ್ಬೋದು ಅಂತ ನಾನು ಅವ್ರಿಗೆ ಮಾರ್ಗದರ್ಶನ ಕೊಟ್ಟಿದ್ದೀನಿ. ಅವ್ರು ಒಂದ್ 3-4 ತಿಂಗಳಲ್ಲಿ ಕೊಡ್ತೀನಿ. ನಾಳೆ ಕೆಂಪೇಗೌಡ ಜಯಂತಿಗೆ ಸ್ವಲ್ಪ ಬಿಸಿ ಇದೆ, ಕನ್ನಂಬಾಡಿ ಕಟ್ಟೆ ತುಂಬಿದೆ, ಅದು ಬೇರೆ ಸ್ವಲ್ಪ ಪೂಜೆ ಮಾಡಕ್ ಹೋಗೋದು ಒಂದ್ 3-4 ಸಲ ಇದೆ.
ಹೌದು ಸರ್, ಹೌದು ಸರ್,
ಈ 1ನೇ ತಾರೀಕು ಒಳಗಡೆ ನಾನು ಅಷ್ಟೊತ್ತಿಗೆ ಕೂತ್ಕೊಂಡು ನಾನು ಮಾತಾಡ್ತೀನಿ.
ಖಂಡಿತ ಮಾಡಿಕೊಡಿ ಸರ್. ನಿಮ್ಮ ಎಲ್ಲ ಇದ್ರ ಜೊತೆ ನಾವು ಇರ್ತೀವಿ ಸರ್. ಅದೊಂದು ಸತ್ಯ ಸರ್, ನಾವೆಲ್ಲರೂ ಹಿಂದೆ ಇರ್ತೀವಿ.
ಆಮೇಲೆ ಈ ತೀರ್ಮಾನನ ಕ್ಯಾಬಿನೆಟ್ಗೆ ಎತ್ಕೋಬೇಕು.
ಹೌದು ಸರ್,
ನಾನು ಏಕಾಏಕಿ ನಾನು ತಗೊಳಕ್ಕಾಗಲ್ಲ, ಸುಮ್ಮನೆ ಎಲ್ಲ ಮೇಲೆ ಬಿದ್ದುಬಿಡ್ತಾರೆ.
ಹೌದು ಸರ್,
ಅದನ್ನು ಕ್ಯಾಬಿನೆಟ್ ತಗೊಂಡೋಗ್ಬೇಕು. ತಗೊಂಡೋಗಿ ಮಾತಾಡ್ಬಿಟ್ಟು 2ನೇ ತಾರೀಕು ಇದರಲ್ಲಿ ನಂದಿಲಲ್ಲಿ ಇದೆ ನೋಡೋಣ. 2ನೇ ತಾರೀಕು ಕ್ಯಾಬಿನೆಟ್ ಅಲ್ಲಿ ಅದನ್ನ ಮಾತಾಡ್ತೀನಿ. ಎಲ್ಲ ಎಲ್ಲ ಮಂತ್ರಿಗಳಿಗೆಲ್ಲ ಹೇಳ್ತೀನಿ ನಾನು ಏನ್ ಮಾಡ್ಬೇಕಂತ. ಅವ್ರದ್ದೇನೋ ಸಲಹೆ ಇದ್ರೆ ಹೇಳ್ತೀನಿ.
ಹೌದು ಸರ್.
ನಾವು ಅಷ್ಟೊತ್ತಿಗೆ ನಮ್ದೇನ್ ಸಲಹೆಗಳಂತ ನಾವು ಅವ್ರಿಗೆ ಮಂಡಿಸ್ತೀವಿ, ಮಾಡೋಣ.
ಇದೊಂದು ಘೋಷಣೆ ಮಾಡಕ್ ಒಂದು ದೊಡ್ಡ.